ನಮಸ್ತೆ, ನಾನಿವತ್ತು ಹೆಸರುಬೇಳೆ ಪಡ್ಡು ಮತ್ತು ಶೇಂಗಾ ಚಟ್ನಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು.
ನಾನು ರಾತ್ರಿನೇ ಹೆಸರುಬೇಳೆನ ನೆನೆ ಇಟ್ಟುಕೊಂಡಿದ್ದೆ. ನಾನಿಲ್ಲಿ ಒಂದು ಕಪ್ಪು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹಸಿ ಮೆಣಸಿನಕಾಯಿ, ಹಸಿ ಶುಂಠಿ. ನಾನಿಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಹಸಿ ಮೆಣಸಿನ್ಕಾಯಿನ ನೀವು ಮಿಕ್ಸರಲ್ಲೇ ಹಾಕೊಂಬಿಡಿ, ಇಲ್ಲ ನೀವು ಕಟ್ ಮಾಡಿ ಹಾಕೋತಿದ್ರೆ ಕಟ್ ಮಾಡಿ ಕೂಡ ಹಾಕೋಬೋದು. ಇಲ್ಲಿ ನಾನು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹುರಿದುಕೊಂಡಿರುವಂಥ ಶೇಂಗಾ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಉಪ್ಪು ತಗೊಂಡು
ಚಟ್ನಿ ರೆಡಿ ಮಾಡ್ಕೊಳ್ಳೋಣ.
ಈಗ ನಾನು ಅದಕ್ಕೆ ಶೇಂಗಾ ಹಾಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಡ್ತೀನಿ ಇದರಲ್ಲಿ ಕೂಡ. ಉಪ್ಪು, ಚಿಲ್ಲಿ ಪೌಡರ್. ನೀವು ಚಿಲ್ಲಿ ಪೌಡರ್ ಇಲ್ಲ ಬೇಡ ಅಂದರೆ ಗ್ರೀನ್ ಚಿಲ್ಲಿ ಕೂಡ ಹಾಕೋಬೋದು. ಸ್ವಲ್ಪ ನೀರು ಹಾಕೊಂಬಿಡಿ. ಈಗ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡ್ಬಿಡ್ಬೇಕು. ಬೌಲಿಗೆ ಹಾಕೊಂಬಿಡಿ, ಎಣ್ಣೆ ಹಾಕೊಂಬಿಡಿ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಸ್ವಲ್ಪ ಇಂಗು. ಸ್ಟವ್ ಬಂದ್ ಮಾಡಿದೆ ನಾನು, ತುಂಬ ಕಾದಿದೆ ಮಾತ್ರ. ಸ್ವಲ್ಪ ಕಲರ್ ಅಂತ ಖಾರ ಹಾಕೊಂಡ್ಬಿಡ್ತೀನಿ. ಬಂದ್ ಮಾಡ್ಕೊಂಬಿಡಿ. ಬಂದ್ ಮಾಡ್ಕೊಂಡು ಖಾರ ಹಾಕೊಳ್ಳಿ. ಶೇಂಗಾ ಚಟ್ನಿ ಕೂಡ ರೆಡಿಯಾಗಿದೆ. ನಾನಿಲ್ಲಿ ಹೆಸರು ಬೇಳೆನ ಒಂದು ಕಪ್ ತೊಗೊಂಡಿದ್ದೆ. ಇದನ್ನೆಲ್ಲ ನೀರೆಲ್ಲ ಬರ್ಕೊಂಡ್ಬಿಡ್ತೀನಿ. ತಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳೋಣ. ಈಗ ಹಾಕೊಂಡ್ಬಿಡ್ತೀನಿ. ನಾನಿಲ್ಲಿ ಹಸಿ ಶುಂಠಿನ ಹಾಕ್ಕೊಂಡ್ಬಿಡ್ತೀನಿ. ಒಂದು ಹಸಿ ಮೆಣಸಿನಕಾಯಿ, ಉಪ್ಪು, ಮಿಕ್ಸಿ ಮಾಡ್ಕೊಂಬಿಡಿ ಸಣ್ಣಗೆ. ಸ್ವಲ್ಪ ಇದರಲ್ಲಿ ನೀರು ಹಾಕೋತೀನಿ, ಅಂದರೆ ಪೂರ್ತಿಯಾಗಿ ಇದು ನುಣ್ಣಗೆ ರುಬ್ಕೊಂಡ್ಬಿಡ್ಬೇಕು. ನೋಡ್ಕೊಂಡು ನೀರು ಹಾಕೊಳ್ಳಿ, ತುಂಬಾ ಹಾಕೋಬೇಡಿ. ನೋಡಿ, ಇದು ಈಗ ರೆಡಿಯಾಗಿದೆ. ತಗೊಂಡ್ಬಿಡಿ, ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನಾನು ಇದಕ್ಕೆ ಈರುಳ್ಳಿ ಹಾಕೊಂಡ್ಬಿಡ್ತೀನಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಕೂಡ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಹಾಕೋತೀನಿ. ಸ್ವಲ್ಪ ಕಡಿಮೆ ಆಗಿದೆ, ಹಾಕೊಂಡ್ಬಿಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಬೀನ್ಸ್ ಎಲ್ಲ ಬೇಕಂದರೆ ಹಾಕೋಬೋದು, ನಾನು ಬೀನ್ಸ್ ಎಲ್ಲ ಏನು ಹಾಕ್ತಾಯಿಲ್ಲ.
ಸ್ವಲ್ಪ ಈನೋ ಕೂಡ ಹಾಕಬೇಕಾಗತ್ತೆ. ನಾನಿಲ್ಲಿ ಹಾಕುವಾಗ ಕ್ಯಾಮ್ರಾ ಆಫ್ ಆಗಿತ್ತು.
ಈಗ ಬ್ಯಾಟರ್ ರೆಡಿ ಆಗಿದೆ. ಎಣ್ಣೆ ಹಚ್ಕೊಂಡ್ಬಿಡೋಣ. ಸ್ವಲ್ಪ ಸ್ಟಾರ್ಟಿಂಗು ಸ್ವಲ್ಪ ಜಾಸ್ತಿನೇ ಹಚ್ಕೋತೀನಿ. ಮೇಲೆ ಲಿಡ್ ಕ್ಲೋಸ್ ಮಾಡ್ಕೊಂಬಿಡಿ, ಬೇಯಲಿದು ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡಿ.
ಸ್ವಲ್ಪ ಮೇಲೆ ಕೂಡ ಎಣ್ಣೆ ಹಾಕೊಂಡ್ಬಿಡಿ.
ನೋಡಿ, ಚೆನ್ನಾಗಿ ಬೇಯ್ದಿದೆ.
ನೋಡಿ, ಈಗ ಹೆಸರುಬೇಳೆ ಪಡ್ಡು ಮತ್ತು ಶೇಂಗಾ ಚಟ್ನಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.